ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ GruhaLakshmi ಯೋಜನೆಯ ಬಗ್ಗೆ ಮತ್ತು ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡ್ಕೊಂಡು ನೋಡಿ ಪ್ಲೀಸ್. ನನಗೂ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಸಿಗುತ್ತೆ. ಹಾಗೆ ಗೃಹಜ್ಯೋತಿಯನ್ನು ನಿಲ್ಲಿಸ್ತಾರೆ, ಅದ್ರ ಬಗ್ಗೆ ಎಲ್ಲ ಊಹಾಪೋಹಗಳು ಹರಡ್ತಾ ಇತ್ತು. ಹಾಗಾಗಿ ಯಾರೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಹೇಳಿದ್ದಾರೆ, ಯಾವುದೇ ಗ್ಯಾರಂಟಿಗಳನ್ನು ನಾವು ನಿಲ್ಲಿಸಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆಮೇಲೆ ನಂತರ ಅದ್ರ ಯುವ ನಿಧಿ ಹಾಗೆ ಸ್ತ್ರೀಶಕ್ತಿ, ಉಚಿತ ಬಸ್ಸು, ಯಾವುದೇ ರೀತಿಯಾದಂತಹ ಸರ್ಕಾರದ ಗ್ಯಾರಂಟಿಗಳನ್ನು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಈಗ GruhaLakshmi ಯೋಜನೆಯ ಬಗ್ಗೆ ಮಾತಾಡೋಣ ಬನ್ನಿ. ಹಾಗೆ 19ನೇ ಕಂತು, 18ನೇ ಕಂತಿನ ಬಗ್ಗೆ ಯಾರೂ ಆತಂಕ ಪಡುವ ಹಾಗಿಲ್ಲ. ಏಕೆಂದರೆ ಅದು ಇವತ್ತು ಅಥವಾ ನಾಳೆ ಬಿಡುಗಡೆ ಆಗಲಿದೆ ಅಂತ ಹೇಳಿದ್ದಾರೆ. ಮತ್ತು 20ನೇ ಕಂತಿನ ಹಣವನ್ನು ಜೂನ್ 3 ಅಥವಾ 4 ರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ
20ನೇ ಕಂತಿನ ಹಣವನ್ನು ಜೂನ್ 2, 3 ಅಷ್ಟರಲ್ಲೇ ಹಾಕ್ತೀವಿ ಅಂತ ಹೇಳೋರೆ. ಯಾರೂ ಆತಂಕ ಪಡ್ಕೋಬೇಡಿ. ಹಾಗೆ ಹಳ್ಳೀಲಿ ಇರುವಂತಹ ಗೃಹಲಕ್ಷ್ಮಿಯರಿಗೆ ಹೇಳ ಆತಂಕ ಜಾಸ್ತಿ ಇರುತ್ತೆ. ಏಕೆಂದರೆ ಅವ್ರಿಗೆ ತುಂಬ ಖರ್ಚುಗಳನ್ನ ಅವಶ್ಯಕತೆ ಇರುತ್ತೆ. ಹಳ್ಳೀಲಿ ಮೆಡಿಸಿನ್ನು, ಅದು ಸಣ್ಣ ಪುಟ್ಟ ಖರ್ಚುಗಳು ಅವ್ರದ್ದು ಮೇಂಟೈನ್ ಆಗ್ತಿರುತ್ತೆ. ಸಂಸಾರ ಎಲ್ಲ ಮೇಂಟೈನ್ ಮಾಡ್ತಾಯಿರ್ತಾರೆ ಆ ದುಡ್ಡಿನಿಂದ, ಹಣದಿಂದ. ಹಾಗಾಗಿ ಯಾರೂ ಆತಂಕ ಪಡಬೇಡಿ. ಎಲ್ಲರಿಗೂ 20ನೇ ಕಂತಿನ ಹಣ ಜೂನ್ 2, 3ರಲ್ಲಿ ಬರುತ್ತೆ. ಹೆಚ್ಚಿನ ಮಾಹಿತಿ ಬಂದರೆ ಅದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಮಿಸ್ ಮಾಡ್ಕೋಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.